ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶುಭ ಮಂಗಳ ಸುನಿಲ್, ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್. ಈಗ ನಮ್ಮ ಮುಂದೆ ಇರುವಂತಹ ಪ್ರಶ್ನೆ, ರೇಣುಕಾಸ್ವಾಮಿ ಪವಿತ್ರ ಗೌಡ ಅವರಿಗೆ ಸಾಕಷ್ಟು ಅಶ್ಲೀಲವಾದ ಚಿತ್ರಗಳನ್ನು ಕಳಿಸಿದ್ರು, ಇದು ಎಷ್ಟರ ಮಟ್ಟಿಗೆ ಸರಿ? ಇದರ ಜೊತೆಗೆ ಈಗ ಸಾಕಷ್ಟು ಜನ ಅಪರಿಚಿತರು ಕೂಡ ಮನ ಬಂದಂತೆ ಚಾಟಿಂಗ್ ಮಾಡೋದು, ಪಿಕ್ಚರ್ಗಳನ್ನು ಕಳಿಸೋದು, ಹಾಗೆ ವಿಡಿಯೋಗಳನ್ನು ಕಳಿಸೋದು ಮಾಡ್ತಾ ಇದ್ದಾರೆ. ಇದು ಎಷ್ಟು ಸಭ್ಯ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ I T ಆ್ಯಕ್ಟಿನ ಅಡಿಯಲ್ಲಿ ಇದೊಂದು ಅಪರಾಧವೇ ಸರಿ. ಯಾರೇ ಆಗಲಿ ಯಾವುದೇ ರೀತಿಯಾದ ಅಶ್ಲೀಲ ಚಿತ್ರಗಳನ್ನು ಕಳಿಸೋದು ಅಥವಾ ಚಾಟಿಂಗ್ ಮಾಡೋದೇನಿದೆ, ಅದು ಇನ್ಸ್ಟಾಗ್ರಾಮ್ ಇರಬಹುದು, ವಾಟ್ಸ್ಆ್ಯಪ್ ಇರಬಹುದು, ಯಾವುದೇ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಆಗಿರಬಹುದು, ಅದರ ಮೂಲಕ ಮಾಡಿದಾಗ ಖಂಡಿತವಾಗ್ಲೂ I T ಆ್ಯಕ್ಟಿನ ಅಡಿಯಲ್ಲಿ ಅದು ಶಿಕ್ಷಾರ್ಹ. ಈ ಶಿಕ್ಷೆ ಏನಪ್ಪ ಆಗುತ್ತೆ ಅಂತ ಎಷ್ಟೋ ಜನ ಯೋಚನೆ ಮಾಡ್ತಿರ್ತಾರೆ ಮತ್ತೆ ಪ್ರಶ್ನೆಗಳನ್ನು ಕೇಳ್ತಾರೆ. ಖಂಡಿತವಾಗ್ಲೂ ಐದು ವರ್ಷದ ಜೈಲು ಹಾಗೂ ಐದು ಲಕ್ಷ ಜುಲ್ಮಾನೆ ಇದಕ್ಕೆ ಇದ್ದೇ ಇದೆ. ಹಾಗೇನೆ ಮತ್ತಷ್ಟು ಜನ ಕೇಳ್ತಾ ಇರೋದು ಏನು ಅಂದ್ರೆ, ಈಗಿನ ಪ್ರಪಂಚದಲ್ಲಿ ಈ ಥರದ ಚಾಟಿಂಗು ಯಾಕೆ ಇಷ್ಟೊಂದು ಹಬ್ಬಿಕೊಳ್ತಾ ಇದೆ? ಯಾತಕ್ಕೆ ಇಷ್ಟೊಂದು ಹಬ್ಬಿಕೊಳ್ತಾ ಇದೆ ಅಂದ್ರೆ, ಮೊದಲನೇದು ನಾವು ನಮ್ಮನ್ನ ತೊಡಗಿಸ್ಕೊಳ್ತಾ ಇರುವಂತಹ ಪ್ರಪಂಚ ನಿಜ ಜೀವನದ ಪ್ರಪಂಚಕ್ಕಿಂತ ಹೆಚ್ಚಾಗಿ ಈ ಸೈಬರ್ ಪ್ರಪಂಚವೇ ಹೆಚ್ಚಾಗಿದೆ. ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ಸೋಷಿಯಲ್ ನೆಟ್ವರ್ಕ್ಗಳಲ್ಲಿದ್ದಾರೆ. ಹಾಗೆ ಯಾರನ್ನಾದ್ರೂ ಪರಿಚಯ ಮಾಡ್ಕೊಳ್ಬೇಕು ಅಂದಾಗ ಅದು ಸೋಷಿಯಲ್ ನೆಟ್ವರ್ಕಿನ ಮೂಲಕನೇ ಪರಿಚಯ ಕೂಡ ಆಗ್ತಾ ಇದೆ. ಹಾಗೆ ಒಬ್ಬರನ್ನ ಒಬ್ಬರು ಕನೆಕ್ಟ್ ಆಗೋದು ಕೂಡ ಸೋಷಿಯಲ್ ನೆಟ್ವರ್ಕ್ಗಳ ಮೂಲಕನೇ ಆಗ್ತಾ ಇದೆ. ಆದ್ರೆ ಇದರ ಮಧ್ಯದಲ್ಲಿ ಸೈಬರ್ ಸೆಕ್ಯೂರಿಟಿ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಇನ್ನೂ ಪ್ರಶ್ನೆ ಆಗೇ ಉಳಿದು ಹೋಗ್ತಾ ಇದೆ. ಏಕೆಂತಂದ್ರೆ ನಮಗೆ ಪರಿಚಯ ಇರ್ತಾರೋ ಇಲ್ವೋ, ಅದು ಫೇಕ್ ಪ್ರೊಫೈಲಾ ಒರಿಜಿನಲ್ ಪ್ರೊಫೈಲಾ ಯಾವುದನ್ನು ನೋಡ್ದಲೇನೆ ನಾವು ನಮಗೆ ಗೊತ್ತಿರುವಂತಹ ಫ್ರೆಂಡ್ಸಿನ ಲಿಂಕ್ಗಳ ಮೂಲಕ ಸಿಗುವಂತಹ ಇನ್ನೊಬ್ಬ ಫ್ರೆಂಡನ್ನು ಕೂಡ ಫ್ರೆಂಡ್ ಮಾಡಿಕೊಂಡು ಅಲ್ಲಿ ಚಾಟಿಂಗ್ ಮಾಡೋದಕ್ಕೆ ಶುರು ಮಾಡ್ತೀವಿ. ನಾನು ಒಂದು ಶುಭ ಅಂತ ಹೇಳಿ ಪ್ರೊಫೈಲನ್ನು ನೋಡಿದಾಗ ಅದು ಶುಭನಾದರೂ ಆಗಿರಬಹುದು ಅಥವಾ ಫೇಕ್ ಪ್ರೊಫೈಲ್ ಆದರೂ ಆಗಿರಬಹುದು. ಅದನ್ನು ಖಾತ್ರಿ ಪಡಿಸ್ಕೊಳ್ದಿರ ಚಾಟಿಂಗನ್ನು ಮುಂದುವರಿಸ್ತೀವಿ. ಹಾಗೇನೆ ಜಾಬ್ ಕೊಡಿಸೋದಾಗಿರಬಹುದು ಅಥವಾ ಟ್ರೇಡಿಂಗ್ ಮಾಡೋದಾಗಿರಬಹುದು, ಹೀಗೆ ಸಾಕಷ್ಟು ಗುಂಪುಗಳಲ್ಲಿ ಪರ್ಸನಲ್ ಪ್ರೊಫೈಲ್ಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಪ್ರಪಂಚನೂ ಸೈಬರ್ ಮಧ್ಯದಲ್ಲೇ ಓಡಾಡ್ತಾ ಇದೆ. ಅಲ್ಲಿ ಸರಿ ತಪ್ಪುಗಳನ್ನು ಹೇಳೋರಿಲ್ಲ. ಹಾಗೆ ಇದರ ಜೊತೆಗೆ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಏನು ಕರಿತೀವಿ, ಇದು ಬಹಳ ಕಮ್ಮಿ ಆಗೋಗಿದೆ. ಸೈಬರ್ ಪ್ರಪಂಚದಲ್ಲಿ ಎಷ್ಟು ರೀತಿಯಾದ ಅಪರಾಧಗಳು ನಡೀತಾ ಇದೆ, ಅದರಲ್ಲಿ ಯಾವುದು ಸರಿ, ಯಾವುದನ್ನ ನಾವು ಫಾಲೋ ಮಾಡಬೇಕು, ಇದ್ರ ಬಗ್ಗೆ ಎಲ್ಲೂ ಮಾತುಕತೆ ನಡೀತಾ ಇಲ್ಲ. ಸೊ ಹಾಗಾಗಿ ಜನರಲ್ಲಿ ಕೇಳ್ಕೊಳ್ಳೋದು ಏನು ಅಂದರೆ, ಖಂಡಿತವಾಗ್ಲೂ ಸೈಬರ್ ಅಪರಾಧ ಅಂತ ಬಂದಾಗ ಖಂಡಿತವಾಗ್ಲೂ ಸೈಬರ್ ಅಪರಾಧಗಳನ್ನು ಹಿಡಿದಿಟ್ಟೋ ಹಿಡಿದಿಡೋಕ್ಕೋಸ್ಕರ ಸೈಬರ್ ಕಾನೂನಿದೆ. ಅದನ್ನೇ ನಾವು I T Act two thousand eight amended two thousand ಟೆನ್ನಲ್ಲಿ ಸಾಕಷ್ಟು I T ಆ್ಯಕ್ಟ್ಗಳಿದೆ. ಅದು ಹ್ಯಾಕಿಂಗ್ ಆಗಿರಬಹುದು, ಸೈಬರ್ ಸ್ಟಾಕಿಂಗ್ ಆಗಿರಬಹುದು, ಅಥವಾ ಸೈಬರ್ ಪ್ಲ್ಯಾಟ್ಫಾರ್ಮಿನ ಮೂಲಕ ಯಾರನ್ನಾದರೂ ಹಿಂಸೆ ಮಾಡೋದಾಗಿರ್ಬಹುದು. ಇದೆಲ್ಲದಕ್ಕೂ ಸೈಬರ್ ಆ್ಯಕ್ಟಿನ ಕಡಿ ಅಡಿಯಲ್ಲಿ ಕಾನೂನು ಇದ್ದೇ ಇದೆ. ಹಾಗೇನೆ ಎಷ್ಟೋ ಜನ ಅನ್ಕೊಳ್ಬಹುದು, ಸೈಬರ್ ಅಂತ ಬಂದಾಗ ಸೈಬರ್ ಪ್ರಪಂಚದ ಸರ್ವರ್ಗಳು ಯಾವ್ದ್ಯಾವುದೋ ಮೂಲೆಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿದೆ, ಹಾಗಿರುವಾಗ ಭಾರತದಲ್ಲಿ ನನಗೇನು ಮಾಡ್ತಾರೆ ಅಂತ. ಇದು ರೇಣುಕಾಸ್ವಾಮಿ ಅವರ ಕೇಸ್ನಲ್ಲೇ ಆಗಿರಬಹುದು, ಅಂದರೆ ದರ್ಶನ್ ಅವರ ಕೇಸ್ನಲ್ಲೇ ಆಗಿರಬಹುದು, ಅಥವಾ ಬೇರೆ ಯಾವುದೇ ಕೇಸ್ನಲ್ಲೇ ಆಗಿರಬಹುದು.
ಡಿಜಿಟಲ್ ಎವಿಡೆನ್ಸ್, ಅದನ್ನು ಅನಾಲಿಸಿಸು, ಫೋರೆನ್ಸಿಕ್ಸು ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆ. ಆ ಎವಿಡೆನ್ಸ್ಗಳು ಕೂಡ ಸಾಕ್ಷಿಯಾಗಿ ಈ ಕೇಸ್ಗಳಲ್ಲಿ ಹೊರಬರ್ತವೆ. ಅದಕ್ಕೆ ಆದ ಮುಖ್ಯ ಪಾತ್ರವನ್ನು ಕೂಡ ಅವು ವಹಿಸ್ತಾ ಇದೆ. ಹಾಗೆ ನಾವು ಮಾಡುವಂತಹ ಸೈಬರ್ ಅಪರಾಧದಲ್ಲೂ ಕೂಡ ಈ ಥರದ್ದು ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಹಾಗಾಗಿ ಸೈಬರ್ ಪ್ರಪಂಚದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದಕ್ಕಿಂತ ಮುಂಚೆ ಅದು ಏನು, ಅಲ್ಲಿ ಸುರಕ್ಷತೆ ಎಷ್ಟು ಮುಖ್ಯ, ಹಾಗೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದರ ಬಗ್ಗೆ ನಮಗೆ ಪರಿಜ್ಞಾನ ಇರಲೇಬೇಕು. ಇದನ್ನು ಹೇಳ್ತಾ ನಾನು ನನ್ನ ಈ ಪುಟ್ಟ ಒಂದು ಒಪಿನಿಯನನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶುಭಾ ಮಂಗಳ ಸುನಿಲ್. ಎಲ್ಲ ಕನ್ನಡಿಗರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.